ಅಶ್ಲೀಲ ಮೆಸೇಜ್, ಯುವಕನ ಬಟ್ಟೆ ಬಿಚ್ಚಿ ಮರ್ಮಾಂಗಕ್ಕೆ ಹಲ್ಲೆ. ನಟ ದರ್ಶನ್ ಕೇಸ್ ರೀತಿನೇ ಕಿಡ್ನಾಪ್ ಮಾಡಿದ ಗ್ಯಾಂಗ್. ರೇಣುಕಾಸ್ವಾಮಿ ನೀನೇ ಎನ್ನುತ್ತಾ ಥಳಿಸಿ ಬ್ರೇಕಪ್ ಆಗಿದ್ದ ಹುಡುಗಿಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅನ್ನುವ ಕಾರಣಕ್ಕೆ ಗಲಾಟೆ ಶುರುವಾಗಿದೆ. ಎಂಟತ್ತು ಯುವಕರು ಸೇರ್ಕೊಂಡು ಕುಶಾಲ್ ಎಂಬಾತನ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ರೇಣುಕಾಸ್ವಾಮಿ ರೀತಿ ಮಾಡ್ತೀವಿ ಅಂತ ಆರೋಪಿಗಳು ಧಮಕಿ ಹಾಕಿದ್ದಾರೆ. ಹೌದು, ಅಪರಾಧ ಪ್ರಕರಣಗಳು ಯಾವ ರೀತಿ ಜನರ ಮೇಲೆ ಪರಿಣಾಮ ಬೀರುತ್ತೆ ನೋಡಿ. ನಟ ದರ್ಶನ್ ಪ್ರಕರಣದಂತೆ ಮತ್ತೊಂದು ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ದರ್ಶನ್ ಪ್ರಕರಣ ನೋಡಿ ಅದೇ ರೀತಿ ಹುಡುಗಿ ವಿಚಾರಕ್ಕೆ ಬಂದ ಯುವಕನ ಮೇಲೆ ಗುಂಪೊಂದು ಮಾರಾಮಾರಿಯನ್ನ ನಡೆಸಿದೆ. ಕುಶಾಲ್ ಎಂಬಾತ ಹುಡುಗಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ ಅನ್ನುವ ಕಾರಣಕ್ಕೆ ಆಕೆಯ ಹೊಸ ಬಾಯ್ ಫ್ರೆಂಡ್ ಗುಂಪು ಕಟ್ಟಿ ಆತನ ಕಿಡ್ನಾಪ್ ಮಾಡಿದ್ದು ಅಷ್ಟೇ ಅಲ್ಲ, ರೇಣುಕಾಸ್ವಾಮಿ ಕೇಸನ್ನ ಮತ್ತೆ ಮರುಕಳಿಸುವಂತೆ ಮಾಡಿದೆ. ಹೌದು, ಹೇಳ್ತಾ ಹೇಳ್ತಾ ಬಟ್ಟೆ ಬಿಚ್ಚಿ ಮರ್ಮಾಂಗಕ್ಕೆ ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಈ ವಿಡಿಯೋ ಇದೀಗ ವೈರಲ್ ಆಗ್ತಿದೆ. ಬಟ್ಟೆ ಬಿಚ್ಚಿ ಹಲ್ಲೆ, ಮರ್ಮಾಂಗಕ್ಕೆ ಹೊತ್ತು ಮಾರಾಮಾರಿ. ದರ್ಶನ್ ಪ್ರಕರಣ ನೋಡಿ ಅದೇ ರೀತಿ ಯುವಕನನ್ನ ಕಿಡ್ನಾಪ್ ಮಾಡಿದ ಗುಂಪು NELAMANGALAದ ಸೋಲದೇವನಹಳ್ಳಿಯ ಒಂದು ನಿರ್ಜನ ಪ್ರದೇಶಕ್ಕೆ ಕರೆತಂದಿದ್ದಾರೆ. ನೀವು ರೇಣುಕಾಸ್ವಾಮಿಯೇ ಅಂತ ಆತನ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆತನ ಮರ್ಮಾಂಗಕ್ಕೆ ಒದ್ದು ವಿಕೃತಿಯನ್ನ ಮೆರೆದಿದ್ದಾರೆ. ಈ ವಿಡಿಯೋ ಕೂಡ ಇದೀಗ ವೈರಲ್ ಆಗಿದೆ. ರೇಣುಕಾಸ್ವಾಮಿ ನೀನು ಅನ್ನುತ್ತಾ ಥಳಿಸಿದ್ರು ಥಳಿಸಿದ್ರು. ವಿಡಿಯೋದಲ್ಲಿ ಗ್ಯಾಂಗ್ನಲ್ಲಿದ್ದ ಒಬ್ಬ ತಾನು A one A two A three ಅವನು ಎ ಫೋರ್ ಎನ್ನುತ್ತಾ ಕುಶಾಲ್ ಎಂಬಾತನನ್ನ ರೇಣುಕಾಸ್ವಾಮಿ ಎನ್ನುತ್ತಾ ಹಲ್ಲೆ ಮಾಡಿದ್ದು ದೃಶ್ಯ ನೋಡಿ ಜನರು ಚೀಮಾರಿಯನ್ನ ಹಾಕಿದ್ದಾರೆ. ವಿಡಿಯೋ ಮಾಡ್ತಾ ದರ್ಶನ್ ರೇಣುಕಾಸ್ವಾಮಿ ಹೆಸರನ್ನ ಹೇಳಿದ್ದಾರೆ ಅಂತ ತಿಳಿದು ಬಂದಿದೆ. ಹುಡುಗಿಗೆ ಅಶ್ಲೀಲ ಮೆಸೇಜ್. ಬ್ರೇಕಪ್ ಆಗಿದ್ದ ಹುಡುಗಿಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅನ್ನುವ ಕಾರಣಕ್ಕೆ ಗಲಾಟೆ ಶುರುವಾಗಿದೆ. ಎಂಟತ್ತು ಯುವಕರು ಸೇರ್ಕೊಂಡು ಕುಶಾಲ್ ಎಂಬಾತನ ಬಟ್ಟೆ ಬಿಚ್ಚಿ ಹಲ್ಲೆಯನ್ನ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಹುಡುಗಿಯ ಮಾಜಿ ಹಾಲಿ ಬಾಯ್ ಫ್ರೆಂಡ್. ಕಾಲೇಜಿಗೆ ಹೋಗುವಾಗ ಹಲ್ಲೆಗೆ ಒಳಗಾದ ಕುಶಾಲ್ ಹಾಗೆ ಓರ್ವ ಯುವತಿ ಮಧ್ಯೆ ಪ್ರೀತಿ ಮೂಡಿದೆ. ಆದರೆ ಎರಡು ವರ್ಷದ ಪ್ರೀತಿ ಕೆಲ ತಿಂಗಳ ಹಿಂದೆಯಷ್ಟೇ ಮುರಿದು ಬಿದ್ದಿತ್ತು. ಈ ವೇಳೆ ಯುವತಿಗೆ ಬೇರೊಂದು ಹುಡುಗನ ಪರಿಚಯವಾಗಿದೆ. ಇದನ್ನ ಸಹಿಸಲಾಗದ ಕುಶಾಲ್ ಯುವತಿಗೆ ಅಶ್ಲೀಲ ಮೆಸೇಜ್ ಅನ್ನ ಮಾಡಿದ್ದ ಎನ್ನಲಾಗ್ತಾ ಇದೆ. ಯುವತಿನೇ ತನ್ನ ಹೊಸ ಬಾಯ್ ಫ್ರೆಂಡ್ ಹಾಗೆ ಸ್ನೇಹಿತರ ಜೊತೆ ಸೇರಿ ಕಿಡ್ನಾಪ್ ಹಾಗೂ ಹಲ್ಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾಳೆ ಎನ್ನಲಾಗ್ತಾ ಇದೆ. ಅದರಂತೆ ಕೂತು ಬಗೆಹರಿಸಿಕೊಳ್ಳುವುದಾಗಿ ಕುಶಾಲ್ನನ್ನ ಕರೆಸಿ ಬಳಿಕ ಕಾರ್ನಲ್ಲೇ ಕಿಡ್ನಾಪ್ ಮಾಡಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ. ಆರೋಪಿಗಳ ಬಂಧನ. ಬಟ್ಟೆ ಬಿಚ್ಚಿ ವಿಡಿಯೋ ಮಾಡಿ ಬಳಿಕ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುವುದಾಗಿ ಬೆದರಿಕೆ ಹಾಕಿದ್ರು ಎನ್ನಲಾಗ್ತಾ ಇದೆ. ಘಟನೆ ಸಂಬಂಧ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು,